ಜನಪರವಾಗಿರೋದು 10%ರಷ್ಟು ಅಥವಾ ಅದಕ್ಕಿಂತ ಕಡಿಮೆ ಅಷ್ಟೇ ಜನ ಬರೆಯೋದು. ಆದರೆ ಜನಪ್ರಿಯ ಬರಹಗಳಿಗೆ ಆಯಸ್ಸು ಕಡಿಮೆ. ಅವನೊಬ್ಬ ಲೇಖಕ ಇರೋ ತನಕ ಅವನು ವಿಜೃಂಭಿಸ್ತಿರ್ತಾನೆ. ಅವನು ಸತ್ತ ಮರುದಿನವೇ ಅವನ ಕೃತಿಯು ಸತ್ತೋಗ್ಬಿಡುತ್ತೆ. ಹಾಗಾಗಿ ಒಳ್ಳೆಯ ಭಾರತ ಅಥವಾ ಒಳ್ಳೆಯ ಕರ್ನಾಟಕ ಅಥವಾ ಒಳ್ಳೆಯ ಗ್ರಾಮ ಎಲ್ಲಿಂದ ಹುಟ್ಟುತ್ತೆ, ಯಾರು ಕಟ್ತಾರೆ ಅಂತಂದ್ರೆ 90%ರಷ್ಟು ಜನ ಇರುವ ಜನಪ್ರಿಯ ಬರಹಗಾರರಿಂದಲ್ಲ, ಕೇವಲ 10% ಇರುವ ಜೀವಪರ ಜನಪರ ಬರಹಗಳು ಮಾತ್ರ ಒಂದು ಒಳ್ಳೆ ಭಾರತವನ್ನ, ಒಂದು ಒಳ್ಳೆ ಕರ್ನಾಟಕವನ್ನ ಕಟ್ತಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತೆ ಕನ್ನಡ ಸಾಹಿತ್ಯಕ್ಕೆ ಒಂದು ಬಹಳ ಒಂದು ದೊಡ್ಡ ಶಕ್ತಿ ಇದೆ. ನಾನು ಯಾವುದೋ ಒಂದು ಸಣ್ಣ ಗುಂಪಿದೆ, ಅದು ಒಂದು ದೊಡ್ಡ ಶಕ್ತಿ ಯಾಕಿದೆ ಅಂತಂದ್ರೆ ಆ ಸಣ್ಣ ಗುಂಪಿಗೆ ಕೋಮುವಾದವನ್ನ, ಜಾತೀಯತೆಯನ್ನ, ಅಸಮಾನತೆಯನ್ನ, ಅಸಹಿಷ್ಣುತೆಯನ್ನ, ಈ ನಾಲ್ಕನ್ನು ಹೋಗಲಾಡಿಸುವ ಶಕ್ತಿ ಇರೋದು ಈ ಜೀವಪರವಾಗಿ ಬರೆಯುವಂಥ ಬರಹಗಾರರಿಗೆ ಮಾತ್ರ ಬಿಟ್ಟರೆ ಜನಪ್ರಿಯ ಮಾದರಿಗಳು, ಆ್ಯಕ್ಚುಲಿ ಜನಪ್ರಿಯ ಮಾದರಿ ಅನ್ನೋದೇ ನನಗೆ ಸುಳ್ಳು ಅಂತ ಅನಿಸ್ತಿದೆ. ಗಾಂಧಿಯವರ ಯಂಗ್ ಇಂಡಿಯಾ ಮತ್ತು ಹರಿಜನ್ ಪತ್ರಿಕೆ ಪ್ರಸಾರ ಸಂಖ್ಯೆ ಕೇವಲ 1,000 ಇತ್ತು, ಆದರೆ ಅದು ಇಡೀ ಭಾರತಕ್ಕೆ ತಲುಪ್ತಾ ಇತ್ತು ಅಂತ. ಅಂದರೆ ನೀವು ಗುಣಮಟ್ಟ ಬಹಳ ಮುಖ್ಯ. ಈಗ ಒಬ್ಬ ಒಳ್ಳೆಯ ಲೇಖಕನ ಬಹಳ ದೊಡ್ಡ ಗುಣ ಏನು ಅಂತಂದ್ರೆ ಅವನು ತನ್ನ ಓದುಗರನ್ನ ಕಳ್ಕೋಬೇಕು. ಓದುಗರ ಸಂಖ್ಯೆ ಅವನು ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅವನೇನೋ ಸುಳ್ಳು ಹೇಳ್ತಾ ಇದ್ದಾನೆ, ಅವನಲ್ಲಿ ಕಲೆಗಾರಿಕೆ ಇರುವುದಿಲ್ಲ. ಹಾಗಾಗಿ ಇವತ್ತು ಬಹಳಷ್ಟು ಕೃತಿಗಳು ನಮ್ಮ ಮುಕುಂದರಾಜವರು ಸೇರ್ಕೊಂಡು ಬಹಳಷ್ಟು ಕೃತಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸರ್ಕ್ಯುಲೇಟ್ ಆಗಿಲ್ದಲೇ ಇರ್ಬೋದು, ಆದರೆ ಅದು ಖರ್ಚಾಗಿಲ್ದಲೇ ಇರ್ಬೋದು. ಹಾಗಾಗಿ ಒಬ್ಬ ಒಳ್ಳೆಯ ಕವಿಯ ಅಥವಾ ಒಬ್ಬ ಒಳ್ಳೆಯ ಲೇಖಕನ ಗುಣ ಅವನ ಪುಸ್ತಕ ಹೆಚ್ಚು ಖರ್ಚಾಗುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೋ, ಅವನು ಹೆಚ್ಚು ಜನರನ್ನು ಪ್ರಭಾವಿಸ್ತಾನೆ ಅನ್ನೋದ್ರ ಮೇಲೆ ಹೋಗುತ್ತೋ ಅನ್ನುವ ಪ್ರಶ್ನೆ. ಹಾಗಾಗಿ ನನಗೆ ಒಳ್ಳೆ ಜಾಸ್ತಿ ಪುಸ್ತಕ ಖರ್ಚಾಗ್ತಿದೆ ಅನ್ನೋದಕ್ಕಿಂತ ಹೆಚ್ಚು ಜನರನ್ನ ಪ್ರಭಾವಿಸ್ತಾನಲ್ಲ ಅವನೇ ನಿಜವಾದ ಲೇಖಕ, ಅವನೇ ನಿಜವಾದ ಸಾಹಿತಿ ಅಂತ ಅಂದ್ಬಿಟ್ಟು ನಾನು ಅದನ್ನು ಭಾವಿಸ್ತೀನಿ. ಮತ್ತೆ ಬಹಳ ಮುಖ್ಯವಾಗಿ ಕವಿತೆ ನೋಡಿ ಬರೆಯೋದು ಕವಿತೆ ಅಲ್ವೇ ಅಲ್ಲ. ಕವಿತೆ ಹಿಂದೆ ಕವಿ ಹೋಗ್ಲೇಬಾರ್ದು. ಕವಿತೆಯಿಂದ ಕವಿ ಹೋಗ್ತಾ ಇದ್ರೆ ಕವಿಗೆ ಬೇಜಾರಾಗುತ್ತೆ, ಇವ್ನು ಯಾಕೆ ನನ್ನ ಹಿಂದೆ ಬರ್ತಾ ಇದ್ದಾನೆ ಅಂತ. ಹಾಗಾಗಿ ಕವಿತೆ ಹಿಂದೆ ಓದುಗರು ಬೆನ್ನಟ್ಟಬೇಕು, ಕವಿತೆಯನ್ನು ಕವಿ ಬೆನ್ನಟ್ಟಬಾರ್ದು, ಓದುಗರು ಬೆನ್ನಟ್ಟಬೇಕು. ಅವಾಗ ಮಾತ್ರ ಒಂದು ಸೃಜನಶೀಲ ಸಾಹಿತ್ಯ ಹೊರಹೊಮ್ಮುತ್ತೆ. ಇವತ್ತು ಏನು 22 ಜನ ಕವಿಗಳು ಅಂಥದ್ದೊಂದು ಸೃಜನಶೀಲ ಬರಹಗಳು ಮಾಡ್ತಿದ್ದಾರೆ. ಅವ್ರು ಒಳ್ಳೇದಾಗಲಿ ಅಂತ ಆಶಿಸಿ ನಾನು ಎರಡು ಮಾತು ನಮಸ್ಕಾರ.